ಎಲ್ಲ ಪುಟಾಣಿ ನನ್ನ ಮುದ್ದು ಮಕ್ಕಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಮಕ್ಕಳಂದ್ರೆ ಬಹಳ ಪ್ರೀತಿ ನನ್ಗೆ, ಮಕ್ಕಳು ದೇವರು ಇದ್ದಾಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮುಖೇನ ನಮ್ಗೆ ಶಿಕ್ಷಣದ ಹಕ್ಕನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಮಕ್ಕಳಿಗೂ ಶಿಕ್ಷಣದ ಹಕ್ಕಿರೋದ್ರಿಂದ ಪೋಷಕರು, ತಂದೆ ತಾಯಿಗಳು ಅವ್ರನ್ನ ಶಾಲೆಗೆ ಕಳಿಸ್ಲೇಬೇಕು ಕಡ್ಡಾಯವಾಗಿ. ನಿಮ್ಗೆ ಓದಿಸ್ಲಿಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ಎಲ್ಲ ಪುಟಾಣಿ ನನ್ನ ಮುದ್ದು ಮಕ್ಕಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಫಸ್ಟ್ ನಿಮ್ಗೆ ಯಾಕೆ ನಮಸ್ಕಾರ ಹೇಳ್ದೆ ಗೊತ್ತಾ? ನಿಮ್ ಕಂಡ್ರೆ ನಂಗೆ ತುಂಬಾ ಇಷ್ಟ. ಮಕ್ಳಂದ್ರೆ ಬಹಳ ಪ್ರೀತಿ ನನ್ಗೆ, ಮಕ್ಳು ದೇವ್ರು ಇದ್ದಾಗೆ. ಅವ್ರು ನಾವೇನು ಹೇಳಿದ್ರು ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡ್ತಾರೆ. ಅದೇ ಹಿರಿಯರು ಏನ್ ಮಾಡ್ತೀವಿ ಹೇಳಿ, ಸ್ವಲ್ಪ ಲೆಕ್ಕಾಚಾರ ಹಾಕೊಂತೀವಿ ಏನಕ್ಕಿದು ಅಂತ ಅಲ್ವಾ? ಹಾಗಾಗಿ ನಾನಿವತ್ತು ಶಿರಾ ನಗರದಲ್ಲಿ ನಮ್ಮ ರಂಗನಾಥ ನಗರದಲ್ಲಿ ಇರ್ತಕ್ಕಂತ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತು ಅಂಗನವಾಡಿ. ನೀವು ಹೇಳಿದ್ರಿ ಸುವರ್ಣಾಕ್ಷರದಲ್ಲಿ ಬರಬೇಕು ಅಂತ ನಮ್ ರಂಗನಾಥ್ ಸರ್ ಪ್ರಿನ್ಸಿಪಲ್. ಆದ್ರೆ ನಾನ್ ಹೇಳ್ತಿದ್ದೀನಿ, ಈ ಶಾಲೆಗೆ ಬಂದಿರೋದು ನಾನು ಯಾವತ್ತೂ ಮರೆಯೋದಿಲ್ಲ. ನನಗೂ ಬಹಳ ಸಂತೋಷ ವಿಚಾರ ಇದು. ನನ್ನನ್ನ ತುಂಬಾ ಆತ್ಮೀಯವಾಗಿ ಸ್ವಾಗತ ಮಾಡಿದಂತ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ರಂಗನಾಥ್ ಅವರೇ, ಹಾಗೂ ನನ್ನ ನೆಚ್ಚಿನ ಸಹೋದರಿ ಶಿಕ್ಷಕಿಯಾಗಿರ್ತಕ್ಕಂಥ ಗೀತಾ ಅವರೇ, ರೂಪಾ ಅವರು, ಅಂಗನವಾಡಿಯ ಕಾರ್ಯಕರ್ತೆ ಆಗಿರ್ತಕ್ಕಂಥ ರೂಪಾ ಅವರು, ತಾಯಿ ಗೀತಾ ಇದ್ದಾರೆ ಅಲ್ಲಿ, ಇವರು ಕವಿತಾ, ಕವಿತಾ ಬಾಮ್ಮ ಇಲ್ಲಿ, ಆ ಕವಿತಾ ಇದ್ದಾರೆ. ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಯ್ತು. ಅಲ್ಲಿ ಮೊದಲು ನಾನು ಕಿರಿಯ ಶಿಕ್ಷಣ ಆ ಪ್ರಾಥಮಿಕ ಶಾಲೆನಲ್ಲಿ ಹೋಗಿ ಆ ಒಂದು ಆಫೀಸ್ ನಲ್ಲಿ ವಿಸಿಟ್ ಮಾಡಿ ಬಂದೆ. ಅದಾದ್ಮೇಲೆ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಹೋದೆ. ಅಲ್ಲಿ ಹೋಗಿದ ತಕ್ಷಣ ನಮ್ಮ ರೂಪ ಹೇಳ್ತು, ಈ ಹೆಣ್ಮಕ್ಳು ಹೇಳಿದ್ರು, ಇಲ್ಲಿ ಒಂದು ಒಮ್ಮೊಮ್ಮೆ ಆಹಾರಕ್ಕೆ ಅಂತ ಕೊಡುವಂತ ಅನುದಾನ ತಡ ಆಗ್ ಬರುತ್ತೆ, ಆದ್ರೆ ನಾವು ನಮ್ಮ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ಉಪವಾಸ ಇಡ್ತೀವ ಮೇಡಮ್? ಇರೋದಿಲ್ಲ. ಹಾಗಾಗಿ ನಾನು ನನ್ನ ಕೈಯಿಂದ ನನಗೆ ಬರುವಂತ ಸಂಬಳದಿಂದ, ನನ್ನ ಹತ್ರ ಇರುವಂತ ಹಣದಿಂದ ನಮ್ಮ ಮಕ್ಕಳಿಗೆ ಊಟ ಕೊಡ್ತೇನೆ, ನಮ್ಮ ಮಕ್ಕಳಿಗೆ ನಾನು ಯಾವತ್ತೂ ಹಸಿವಿನಿಂದ ಬಳಲಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು. ತುಂಬಾ ದೊಡ್ಡ ಮಾತು ತಾಯಿ. ಎಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ನೀನು ನಿಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆ ರೀತಿ ಅಂತಃಕರಣ, ಯಾಕಂತಂದ್ರೆ ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಕೊಟ್ಟ ಮೇಲೆ ಅವರು ನಮ್ಮ ಮಕ್ಕಳಲ್ಲ, ಈ ಶಾಲೆಯಲ್ಲಿರ್ತಕ್ಕಂಥ ಪ್ರತಿ ಶಿಕ್ಷಕರ ಮಕ್ಕಳು. ನಿಮ್ ಜವಾಬ್ದಾರಿ ಇರುತ್ತೆ. ಅದನ್ನ ನೀವು ಪರಿಪೂರ್ಣವಾಗಿ ನಿರ್ವಹಿಸ್ ನಿರ್ವಹಣೆ ಮಾಡ್ತಾ ಇದ್ರೆ ಸರ್ಕಾರ ಕೊಟ್ಟಿರ್ತಕ್ಕಂಥ, ಸ್ಥಾಪನೆ ಮಾಡಿರ್ತಕ್ಕಂಥ ಈ ಎಲ್ಲ ಅವಕಾಶಗಳಿಗೆ ನೀವು ಒಂದು ಸಾರ್ಥಕತೆಯನ್ನು ತಂದ್ಕೊಟ್ಟ ಹಾಗೆ, ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ಸಂಭಾವನೆಗೆ ನೀವು ಧರ್ಮವಾಗಿ ನೀವು ಕೊಟ್ಟಿರ್ತಕ್ಕಂಥ ಒಂದು ಗೌರವ ಅಂತ ನಾನು ಭಾವಿಸ್ತೇನೆ. ನಿಮ್ಮೆಲ್ಲರಿಗೂ ಶುಭಾಶಯಗಳು.
ಇಲ್ಲಿರೋ ಒಬ್ಬೊಬ್ಬ ಮಕ್ಕಳು ಈ ದೇಶದ ಮುಂದಿನ ಪ್ರಬುದ್ಧ ಪ್ರಜೆ ಆಗ್ಬೇಕು, ಹಾಗೆ ಆಗ್ತೀರಿ. ಅದ್ರ ಜೊತೆನಲ್ಲಿ ನಮ್ಮ ರಾಜ್ಯ, ನಮ್ಮ ದೇಶವನ್ನ ಅಭಿವೃದ್ಧಿ ನಡೆಸೋ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲೂ ಪರಿಣಿತರಾಗಿ ನೀವು ಮುಂದೆ ಬರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಬಂದ್ ಪುಟಾಣಿಗಳೇ, ನಮ್ಮ ಸರ್ಕಾರದಿಂದ ನಾನು ಕೂಡ ನಿಮ್ಮ ಹಾಗೆ ಸರ್ಕಾರಿ ಶಾಲೆ ಅಂದ್ರೆ ಅದ್ರಲ್ಲೂ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಹೆಣ್ಮಗಳು. ನಾನು ಶಾಲೆ ಸರ್ಕಾರಿ ಶಾಲೆಯಲ್ಲಿ ಓದಿ ಎಲ್ಲರ ಒಡನಾಟವನ್ನು ಹೊಂದಿರೋದ್ರಿಂದ ಬಹುತೇಕ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥವ್ರು ಅತ್ಯಂತ ಬಡ ಸಮುದಾಯದ ಬಡವರ ಮಕ್ಕಳು, ಶೋಷಿತರ ಮಕ್ಕಳು. ಹಾಗೇನೆ ಈ ಶಾಲೆನಲ್ಲೂ ಅಂದ್ರೆ ಏನು ನಮ್ಮ ರಂಗನಾಥ ನಗರದಲ್ಲಿರ್ತಕ್ಕಂಥ ಕಿರಿಯ ಪ್ರಾಥಮಿಕ ಶಾಲೆನಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಹೇಳಿರೋ ಹಾಗೆ ಅತ್ಯಂತ ಬಡವರ್ಗದ ಮತ್ತು ಶೋಷಿತ ಸಮುದಾಯದ ಮಕ್ಕಳೇ ಹೆಚ್ಚಾಗಿದ್ದೀರಿ ಅಂತ ಹೇಳಿದ್ರಿ. ಆ ಮಕ್ಕಳಿಗೆ ತಾವು ಆ ಒಂದು ಉತ್ತಮವಾದ ಗುಣಮಟ್ಟವಾದ ಒಂದು ಶಿಕ್ಷಣವನ್ನ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಇದೇ ನಮ್ಮ ಸರ್ಕಾರದ ಧ್ಯೇಯ, ಇದೇ ನಮ್ಮ ಸರ್ಕಾರದ ಒಂದು ಆಶಯ. ಹಾಗಾಗಿ ಅದ್ರ ಜೊತೆನಲ್ಲಿ ಇಲ್ಲಿ ಐದನೇ ತರಗತಿವರೆಗೂ ಶಾಲೆ ಇದೆ ಅಲ್ವಾ, ಶಿಕ್ಷಣ ಕಲ್ತ್ಕೊಂತೀರಿ. ಐದನೇ ತರಗತಿ ಆದ ನಂತರ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಡಿನಲ್ಲಿ ಬರ್ತಕ್ಕಂತ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿ ವರ್ಗಕ್ಕೆ ಸೇರಿರ್ತಕ್ಕಂಥ ಮಕ್ಕಳಿಗೆ ಪ್ರವೇಶ ಪರೀಕ್ಷೆನೇ ಇಲ್ಲದೆ ಇರೋ ಹಾಗೆ ಆನ್ಲೈನ್ ಅಲ್ಲಿ ನೀವು ಅರ್ಜಿ ಹಾಕಿದ್ರೆ ಸಾಕು, ಪ್ರವೇಶ ಪರೀಕ್ಷೆನೇ ಇಲ್ಲ, ಅವ್ರನ್ನ ನೇರವಾಗಿ ಆಯ್ಕೆ ಮಾಡಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಸೌಲಭ್ಯವನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮಾಡ್ತಾ ಇದೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹುತೇಕ ಶಾಲೆಗಳಲ್ಲಿ ಈ ಒಂದು ಅವೇರ್ನೆಸ್, ಜಾಗೃತಿ ಇಲ್ಲ. ನಾನು ಇಲ್ಲಿ ಬರೋ ಶಾಲೆಗೆ ಬರೋಕ್ಕೂ ಮುಂಚೆ ನಮ್ಮ ಮುಖಂಡರೆಲ್ಲ ಇಲ್ಲಿ ಬಂದಿದ್ದಾರೆ. ನಮ್ಮ ಆ ಕಾಂಗ್ರೆಸ್ ಪಕ್ಷದ ಮುಖಂಡರು, ವಿವಿಧ ಸಂಘಟನೆಯ ಹೋರಾಟಗಾರರು ಮತ್ತು ನಮ್ಮ ಅಧಿಕಾರಿಗಳೆಲ್ಲ ಇಲ್ಲಿ ಇದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು. ನಮ್ಮ ಮುಖಂಡರು ಹೇಳಿದ್ರು, ಅಧಿಕಾರಿಗಳು ಬಹಳ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಸಹ ನಮ್ಮ ಹಿಂದುಳಿದ ವರ್ಗಗಳಿರ್ಬೋದು, ಶೋಷಿತ ವರ್ಗಗಳಿರ್ಬೋದು, ಸಾಕಷ್ಟು ಏನು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಜನಕ್ಕೆ ತಿಳುವಳಿಕೆ ಇಲ್ಲ, ಅರಿವಿಲ್ಲ, ಸರ್ಕಾರದಿಂದ ಏನೆಲ್ಲ ಸೌಲಭ್ಯ ಸಿಗ್ತಾ ಇದೆ, ಹಾಸ್ಟೆಲ್ ಫೆಸಿಲಿಟಿ ಇದೆ, ಶಿಕ್ಷಣದ ಮಹತ್ವ ಏನು, ನಮ್ಮ ಮಕ್ಕಳನ್ನ ಶಾಲೆಗೆ ಯಾಕೆ ಕಳಿಸ್ಬೇಕು ಅನ್ನೋ ಒಂದು ಜಾಗೃತಿನೇ ಇಲ್ಲ ಅನ್ನೋ ಮಾತನ್ನ ನಮ್ಮ ಮುಖಂಡರು ಇವತ್ತು ನಮ್ಗೆ ಪ್ರಸ್ತಾಪ ಮಾಡಿದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮುಖೇನ ನಮ್ಗೆ ಶಿಕ್ಷಣದ ಹಕ್ಕನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಶಿಕ್ಷಣದ ಹಕ್ಕಿದೆ. ತಂದೆ ತಾಯಿಗಳು, ಪೋಷಕರು ಯಾರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳ್ಸೋದಿಲ್ಲ, ಅದು ಶಿಕ್ಷೆಗೆ ಅರ್ಹವಾದಂತ ಒಂದು ಆ ವಿಚಾರ.
ಪ್ರತಿಯೊಬ್ಬ ಮಕ್ಕಳಿಗೂ ಶಿಕ್ಷಣದ ಹಕ್ಕಿರೋದ್ರಿಂದ ಪೋಷಕರು, ತಂದೆ ತಾಯಿಗಳು ಅವ್ರನ್ನ ಶಾಲೆಗೆ ಕಳಿಸ್ಲೇಬೇಕು ಕಡ್ಡಾಯವಾಗಿ. ನಿಮ್ಗೆ ಓದಿಸ್ಲಿಕ್ಕೆ ಅವಕಾಶ ಇಲ್ಲ ಅಂತಂದ್ರೆ, ನಿಮ್ಗೆ ಕಷ್ಟ ಇತ್ತು ಅಂತಂದ್ರೆ, ನಮ್ಮ ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಐದನೇ ತರಗತಿ ನಂತರ ನಿಮ್ಮೆಲ್ಲರಿಗೂ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ಸಂಪೂರ್ಣವಾಗಿ ಎಲ್ಲ ಫೆಸಿಲಿಟಿ, ಎಲ್ಲ ಸೌಲಭ್ಯ, ಒಳ್ಳೆ ಊ- ಊ- ಊಟ ಕೊಡ್ತೀವಿ ನಾವು, ಪೌಷ್ಟಿಕಾಂಶ ಇರ್ತಕ್ಕಂಥ ಊಟ ಕೊಡ್ತೇವೆ, ಯೂನಿಫಾರ್ಮ್ ಕೊಡ್ತೇವೆ. ಅವರಿಗೆ ಸ್ಪೋರ್ಟ್ಸ್ ನಲ್ಲಿ ಅವ್ರೇನಾದ್ರೂ ಆಸಕ್ತಿ ಇದ್ರೆ ಅದರಲ್ಲೂ ಸಹ ಪ್ರೋತ್ಸಾಹ ಮಾಡುವಂತ ವಿಚಾರ ಇದೆ. ಪುಸ್ತಕ ಕೊಡ್ತೇವೆ, ಬ್ಯಾಗ್ ಕೊಡ್ತೇವೆ, ಎಲ್ಲ ಉಚಿತ. ಅಷ್ಟೇ ಅಲ್ಲ, ಪಿ ಯು ಸಿ ವರೆಗೂ ಅವರಿಗೆ ಉಚಿತ ಶಿಕ್ಷಣವನ್ನ ಕೊಡ್ತೇವೆ. ಅದಾದ ನಂತರ ಕೂಡ ಅದಾದ ನಂತರ ಕೂಡ ನಮ್ಮ ಮಕ್ಕಳು I A S ಅಧಿಕಾರಿ ಆಗ್ಬೇಕು ಅಂದ್ರೆ, ಕೆ ಎ ಎಸ್ ಅಧಿಕಾರಿ ಆಗ್ಬೇಕು ಅಂದ್ರೆ, ಇನ್ ನಮ್ ಜೋಡಿ ಅವ್ರು ನಿಂತ್ಕೊಂಡಿದ್ದಾರೆ ನಾಗರಾಜ್ ಅವರು, ಅವರೊಬ್ಬ ಕೆ ಎ ಎಸ್ ಅಧಿಕಾರಿ ಅಧಿಕಾರಿ ಆ ಕೃಷ್ಣಪ್ಪ ಅವರು. ನೋಡಿ, ಅವ್ರ ತರ ನೀವು ಎಲ್ಲ ಅಧಿಕಾರಿಗಳಾಗ್ಬೇಕಲ್ವಾ? ನಮ್ಮ ಮಕ್ಕಳು ಅಧಿಕಾರಿಗಳಾಗ್ಬೇಕು ತಾನೆ? ಏನ್ರಮ್ಮ, ಆಗ್ಬೇಕಲ್ವಾ? ಆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು. ಸಾಹಿತಿಗಳ, ಕವಿ ಕವಿಗಳ ಮತ್ತು ಈ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ಟಂತ ಹೋರಾಟಗಾರರ ಬಗ್ಗೆ ಇರ್ಬೋದು, ಉನ್ನತ ಸ್ಥಾನಮಾನಗಳಲ್ಲಿ ಸಾಧನೆ ಮಾಡಿ ಬಂದಿರ್ತಕ್ಕಂಥ ವಿಚಾರಗಳನ್ನ ನೀವೆಲ್ಲ ತಿಳ್ಕೊಬೇಕು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.